ಶ್ರೀ ಗುರುಭ್ಯೋ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ, ನೋಡಿ, Navaratri ಯ ಸಪ್ತಮ ದಿವಸ ಅಂದರೆ ಏಳನೇ ದಿವಸ ನಾವು Kalaratri ಅಂತ ಪೂಜೆ ಮಾಡ್ತೀವಿ. Kalaratri ನಿಮಗೆ ನೋಡ್ತಿದ್ದಂಗೆ, ಹೆಸರು ಕೇಳ್ತಿದ್ದಂಗೆ ಒಂದು ಒಂದು ಏನೋ ಒಂದು ಭಯಂಕರ ಇದೆ, ಏನೋ ಒಂದು ಘೋರವಾಗಿದೆ ಎನ್ನುವಂತಹ ಆಲೋಚನೆ ಬರುತ್ತೆ. ಹೌದು, ಈ Kalaratri ಎಂದು ಭಯಂಕರವಾದಂತಹ ಒಂದು ಅವತಾರ. ಈ ಏಳನೇ ಅವತಾರದಲ್ಲಿ ತಾಯಿಯ ರೂಪದಲ್ಲಿ ಅದರಲ್ಲೂ ಸಹ ವಿಶೇಷವಾಗಿ ರೌದ್ರ ಅವತಾರವನ್ನು ತಾಳ್ತಾಳೆ. ಅವಳು ದೇಹವೆಲ್ಲವೂ ಸಹ ಅಡಿಯಿಂದ ಮುಡಿವರೆಗೂ ಸಹ ಕಪ್ಪಾಗಿರುವಂತಹ ಅತ್ಯಂತ ವಿಕಾರತೆ ಮತ್ತು ಘೋರ ಅವತಾರವನ್ನು ತಾಳಿರುವಂತಹ ಈಕೆ ಹೆಸರು ಹೇಳುವಂತೆ ತಾಯಿಯು ಕಾರ್ಗತ್ತಲ ಮತ್ತು ಜಗತ್ತಿನ ಅಂಧಕಾರವನ್ನು ಹೋಗಲಾಡಿಸುವುದಕ್ಕೋಸ್ಕರವಾಗಿ ತನ್ನ ಅವತಾರವನ್ನು ಬಹಳ ಕಪ್ಪಾದ ಅವತಾರವನ್ನು, ವಿಖೋರ ವಿಕಾರವಾದಂಥ ಅವತಾರವನ್ನು, ವಿಕೃತವಾದ ವಿಶೇಷವಾಗಿ ವಿಕಾರ ಮತ್ತು ಘೋರ ಭಯಂಕರವಾದಂಥ ಅವತಾರವನ್ನು ತಾಳಿರುವಂತಹ ಈ Kalaratri ಯ ವಿಶೇಷವಾದಂತಹ ಅವತಾರ. ಜಗತ್ತಿನಲ್ಲಿ ಕೆಟ್ಟ ಮನಸ್ಸು, ಕೆಟ್ಟ ವಿಚಾರ, ಕೆಟ್ಟ ಆಲೋಚನೆ, ಕಾರ್ಗತ್ತಲು ಇವೆಲ್ಲವೂ ಸಹ ಎಲ್ಲ ಕಡೆ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ದೇವತೆಗಳಿಗೆ, ಪ್ರತಿಯೊಂದು ಜೀವಿಗಳಿಗೂ ಸಹ ಈ ಅಂಧಕಾರ, ಈ ನಾನು, ನಾನತ್ವ ಇವೆಲ್ಲವೂ ಸಹ ಕೆಟ್ಟ ಕೆಟ್ಟ ಆಲೋಚನೆಗಳು, ಕೆಟ್ಟ ಕೆಟ್ಟ ವಿಚಾರಗಳು, ದುರ್ಬುದ್ಧಿಗಳೆಲ್ಲವೂ ಸಹ ಆವರಿಸ್ಕೊಂಡಿದ್ದಾಗ ಅದನ್ನು ಆ ಸಂಕಷ್ಟದಿಂದ ಪಾರು ಮಾಡುವುದಕ್ಕೋಸ್ಕರವಾಗಿ, ಅದನ್ನು ಹೋಗಲಾಡಿಸುವುದಕ್ಕಾಗಿ ಜಗನ್ಮಾತೆ ಈ ಅವತಾರವನ್ನು ತಾಳ್ತಾಳೆ. ಸಮಯಕ್ಕೆ ತಕ್ಕಂತಹ ಆಲೋಚನೆ, ಮುಂದೆ ಇರುವಂತಹ ದುಷ್ಟರ ನಿಗ್ರಹ ಮತ್ತೆ ಬಹಳ ಕೆಟ್ಟ ಮನಸ್ಕರ ಶಿಕ್ಷೆ, ಇದೆಲ್ಲವನ್ನ ಅವಿತ ಅರಿತಂತಹ ದೇವಿ ಕಾಳ ಅವತಾರವನ್ನು ತಾಳಿದಂತಹ ದೇವಿ ಇಡೀ ಜಗತ್ತಿನಲ್ಲಿ ಎಲ್ಲಿ ಅಂಧಕಾರ, ಅಂಧಕಾರ ಅಂದರೆ ಕತ್ತಲು, ಕತ್ತಲು ಅಂದರೆ ಬರೀ ಜಗತ್ತಿನ ಕತ್ತಲಲ್ಲ, ನಮಗೆ ಆವರಿಸ್ಕೊಂಡಿರುವಂಥ ಕತ್ತಲು, ದುರ್ಬುದ್ಧಿ ಎಂಬ ಕತ್ತಲು, ದುರಾ ಆಲೋಚನೆ ಎಂಬುವ ಕತ್ತಲು, ಒಳ್ಳೆಯ ಆಲೋಚನೆ ಒಳ್ಳೆಯ ವಿಚಾರಗಳನ್ನು ತಿಳಿದುಕೊಳ್ಳದಲ್ಲಿರುವಂಥ ನಮ್ಮಲ್ಲಿರುವಂಥ ಕತ್ತಲನ್ನು ಹೋಗಲಾಡಿಸುವುದಕ್ಕೋಸ್ಕರವಾಗಿ ಏಳನೇ ಅವತಾರದಲ್ಲಿ ರೌದ್ರ ಮತ್ತು ತುಂಬ ಉಗ್ರ ರೂಪವನ್ನು ಧಾರಣೆ ಮಾಡಿದಂತಹ ಕಾಳರಾತ್ರಿಯ ಈ ಜಗನ್ಮಾತೆ ಎಲ್ಲವನ್ನು ಕತ್ತಲನ್ನು ಎಲ್ಲವೂ ಸಹ ಹೋಗಲಾಡಿಸಿ, ಜಗತ್ತಿನ ಅಂಧಕಾರವನ್ನು ಹೋಗಲಾಡಿಸಿ, ನಂತರದಲ್ಲಿ ದುಷ್ಟ ರಾಕ್ಷಸರನ್ನು ಸಹ ಹೋಗಲಾಡಿಸಿ, ನಂತರದಲ್ಲಿ ತನ್ನ ಅವತಾರದ ಸಫಲತೆಯನ್ನು ಸಾರ್ತಾಳೆ. ಇಂಥ ಅವತಾರದ ಸಫಲತೆಯನ್ನು, ಇಂಥ ಅವತಾರವನ್ನು ತಾಳಿದಂಥವಳು ಕಾಳರಾತ್ರಿಯ ವಿಶೇಷವಾದಂತಹ Navaratri ಯ ದಿನ. ನಾವೆಲ್ಲರೂ ಸಹ ನಮಗೆ ನಾವು ಎಷ್ಟೇ ಒಳ್ಳೆಯವರಾಗಿರ್ಬೋದು, ನಾವು ಎಷ್ಟೇ ಆಲೋಚನೆ ಉಳ್ಳಂಥವರಾಗಿರ್ಬೋದು, ಒಂದಲ್ಲ ಒಂದು ಬಾರಿ ನಮಗೆ ಅಹಂಕಾರ ಬೆಳ್ಕೊಳ್ಳುತ್ತೆ, ಒಂದಲ್ಲ ಒಂದು ಬಾರಿ ನಮಗೆ ಕೆಟ್ಟ ಆಲೋಚನೆಗಳು ಬರುತ್ತೆ, ಕೆಟ್ಟ ಮನಸ್ಥಿತಿ ಬರುತ್ತೆ, ಪ್ರತಿಯೊಬ್ಬ ಮನುಷ್ಯನಿಗೂ ಬರುತ್ತೆ. ಆದ್ದರಿಂದ ಇಂತಹ ಆಲೋಚನೆಗಳು, ಇಂಥ ವಿಚಾರಗಳು ನಮಗೆ ಬರಬಾರ್ದು, ಬಂದರೂ ಅದು ಕ್ಷಣಕಾಲ ಇರಬಾರ್ದು ಅನ್ನುವುದಕ್ಕೋಸ್ಕರವಾಗಿ ಈ ಕಾಳರಾತ್ರಿಯ Navaratri ಏಳನೇ ಅವತಾರವನ್ನು ನಾವೆಲ್ಲರೂ ಸ್ವಲ್ಪ ಪೂಜೆ ಮಾಡಬೇಕು. ಆಗ ಆ ದೇವಿ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿಯೇ ಅವಳು ಆ ನಮ್ಮ ಆ ಆ ವಿಚಾರಗಳನ್ನು, ಆ ಕೆಟ್ಟ ಆಲೋಚನೆಗಳನ್ನು ಹೋಗಲಾಡ್ತಾಳೆ. ಇಲ್ಲವಾದಲ್ಲಿ ನಾವು ಮುಂದೆ ದೊಡ್ಡ ದೊಡ್ಡ ಶಿಕ್ಷೆಯನ್ನು ಅನುಭವಿಸಿ ಅನಂತರದಲ್ಲಿ ಬುದ್ಧಿಯನ್ನು ಕಲಿಬೇಕಾಗ್ತದೆ. ಆದ್ದರಿಂದ ತಾವೆಲ್ಲರೂ ಸಹ ಈ Navaratri ಏಳನೇ ದಿನದಂದು ತಾವೆಲ್ಲರೂ ಸಹ ಆ ದೇವಿಯ ಉಪಾಸನೆಯನ್ನು ಮಾಡಿ ಅಂತ ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಸಹ ನಮನವನ್ನು ಸಲ್ಲಿಸ್ತೇನೆ. ನಮಸ್ಕಾರ.